ಕೆರಗೋಡಲ್ಲಿ ನಡೀತಿರೋ ಪಂಚಲಿಂಗೋತ್ಸವ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ಹಿರಿಯರಿಗೆ ನನ್ನ ಅಣ್ಣ ತಮ್ಮಂದಿರಿಗೆ ಅಕ್ಕ ತಂಗಿಯರಿಗೆ ಎಲ್ಲ ತಾಯಂದಿರಿಗೆ ಹಾಗೆ ವೇದಿಕೆ ಮೇಲಿರೋ ಅನುಷ ಮೇಡಮ್ ಅವ್ರಿಗೆ ಐಶ್ವರ್ಯಾ ಮೇಡಮ್ ಅವ್ರಿಗೆ ಸ್ಪಂದನ ಮೇಡಮ್ ಅವ್ರಿಗೆ ಪ್ರೀತಿ ಮೀನ್ ಪ್ರೀತಿ ಮೇಡಮ್ ಅವ್ರಿಗೆ ಲೋಕಿ ಸರ್ಗೆ ಆ್ಯಂಡ್ ನಮ್ಮ ಸ್ಟಾರ್ ಚಂದ್ರ ಸರ್ಗೆ ಎಲ್ರಿಗೂ ಆ್ಯಂಡ್ ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ ಮಕ್ಕಳಿಗೆ ಎಸ್ಪೆಷಲಿ ಎಲ್ಲ ನನ್ನ ವಿ ಐ ಪಿಸ್ಗೆ ಎಲ್ರಿಗೂ ಮಹಾರಾತ್ರಿ ಶಿವರಾತ್ರಿ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಈ ಕಾರ್ಯಕ್ರಮಕ್ಕೆ ಕರೆದಂಥ ನಮ್ಮ ಬಿ ಟಿ ವಿ ಮಾಲೀಕರಾದ ಕುಮಾರಣ್ಣನಿಗೆ ಆ್ಯಂಡ್ ನಮ್ಮ ಮಂಡ್ಯದ ಸುಪುತ್ರ ನಮ್ಮ ರವಿಕುಮಾರ್ ಗೌಡ್ರ ಸರ್ಗೆ ಹಾಗೆ ಎಸ್ಪೆಷಲಿ ಎಲ್ಲ ಮಂಡ್ಯ ಜನಗಳಿಗೆ ಥ್ಯಾಂಕ್ ಯು ಸೋ ಮಚ್ ಮಂಡ್ಯ ಬಂದಿದ ತಕ್ಷಣ ಒಬ್ರು ನೆನಪಾಗ್ತಾರೆ ಅದು ನಮ್ಮ ರೆಬಲ್ ಸ್ಟಾರ್ ಅಂಬರೀಶ್ ಶಂಕರು ಪಂಚಲಿಂಗೋತ್ಸವ ಐ ಮೀನ್ ನಾನು ನಮ್ಮ ಕೆರಗೋಡು ತುಂಬಾ ನನಗೆ ಕನೆಕ್ಷನು ಏನಕ್ಕೆ ಅಂದರೆ ಒಂದು ಸ್ಟ್ರಾಂಗ್ ಕನೆಕ್ಷನ್ ಏನು ಅಂದರೆ ನಾನು ಇವತ್ತು ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂದರೆ ಯಾರನ್ನೋ ಒಬ್ಬರು ಚಾನ್ಸ್ ಕೊಟ್ಟಿರಬೇಕಲ್ಲ ಅದು ನಿಮ್ಮೂರು ಕೆರಗೋಡಲ್ಲಿರುವಂಥ ಡೈರೆಕ್ಟರ್ ಎ ಪಿ ಅರ್ಜುನ್ ಅವರು ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೇನೆ ಇವತ್ತು ನಾನು ಈ ವೇದಿಕೆ ಮೇಲೆ ನಿಂತಿದ್ದೀನಿ ಸೊ ಕೆರಗೋಡು ಅಂದರೆ ನನಗೆ ಹತ್ತಿರ ಆಗಿದೆ ಕೆರಗೋಡು ಅಂದಿದ ತಕ್ಷಣ ಎರಡನೇ ಮಾತೇ ಆಡಿಲ್ಲ ಯಾಕೆ ಅಂದರೆ ನನಗೆ ಚಾನ್ಸ್ ಕೊಟ್ಟಂಥ ಊರು ಈ ಊರು ಥ್ಯಾಂಕ್ ಯು ಸೋ ಮಚ್ ನಿಮ್ ನೀವೆಲ್ಲರೂ ಎಲ್ಲ ಸಿನಿಮಾನೂ ನೋಡಿದ್ದೀರಾ ಅದೂರಿ ಬಹದ್ದೂರು ಬರ್ಜರಿ ಪೋಗರು ಮಾರ್ಟಿನು ಈಗ ನೆಕ್ಸ್ಟ್ ರಿಲೀಸ್ ಆಗುವಂತ ಕೇಳಿ ಚಿತ್ರನೂ ನೋಡ್ತೀರಾ ಅಂತ ಭಾವಿಸ್ತೀನಿ ಥ್ಯಾಂಕ್ ಯು ಸೋ ಮಚ್ ನಾನು ಇಲ್ಲಿಗೆ ಇಲ್ಲಿ ಕರೆದಿದ್ದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಆ್ಯಕ್ಚುಲಿ ಮನೇಲಿ ಯೂಶುಲಿ ನನಗೆ ಎರಡು ಮಕ್ಕಳಿದ್ದಾರೆ ಪುಟ್ಟ ಪುಟ್ಟ ಮಕ್ಕಳು ಎರಡು ವರ್ಷ ಅವರು ಇವತ್ತು ನಮ್ಮ ಅಪ್ಪನ ಜೊತೆ ಪೂಜೆ ಮಾಡಬೇಕು ಅಂದ್ಬಿಟ್ಟು ಕಾಯ್ತಾ ಇದ್ದಾರೆ ಫುಲ್ ರೆಡಿಯೆಲ್ಲ ಆಗಿ ನಾನು ಇಲ್ಲಿದ್ದೀನಿ ಇದನ್ನು ಮಾತಾಡಿದ ತಕ್ಷಣ ನಾನು ಹೊರಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಪೊಲೀಸ್ ಇಲಾಖೆಯವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಎಲ್ಲ ಡಾನ್ಸರ್ಸ್ಗೆ ಮ್ಯೂಸಿಷಿಯನ್ಸ್ಗೆ ಆ್ಯಂಡ್ ಅಲ್ಲಿ ಕಾಂಪೌಂಡ್ ಮೇಲೆ ಕೂತಿದ್ದಾರೆ ಅವ್ರಿಗೆ ಅಲ್ಲಿ ಫ್ಲ್ಯಾಗ್ಸ್ ಎಲ್ಲ ಎತ್ಕೊಂಡು ಬಂದಿದ್ದಾರೆ ಅವ್ರಿಗೆ ಫೋಟೋಸ್ ಎಲ್ಲ ತಂದಿದ್ದಾರೆ ಸೊ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ Thank you, thank you so so much. Love you all. Jai Anjaneya.